ಪ್ರಸಾದ ಗಂಟ ಮಾದನ್ನ ವೈದ, ಬೆತ್ತನ್ನ ಮಲಕಾರ ಸಿದ್ಧ ವೈದ, ಕಂಬಳಿಯನ್ನ ಮಂಗರಾಯ ಸಿದ್ಧ ವೈದ.
ಹೌದ. ಹೌದ. ಒಯ್ದನ್ರಪ್ಪ.
ಒಂದಕ್ಕೆ ಅಂದಷ್ಟು ಕೊಡ್ತೀನಿ ಅಂತ ಹೇಳಿ ಕೈಲಾಸದೊಳಗಿನ ಮಾತಿನ ಪ್ರಕಾರ ಸಾವಿರದ ಏಳ್ನೂರು ಮಠ ಮನೆಗಳಲ್ಲಿ ಹಿಂಗ ಮಕ್ಕಳಿಗೆ ಪಾಲನ್ನು ಕೊಟ್ಟನ.
ಹಾ. ಹಾ ಹಾ.
ಸಾವಿರದ ಏಳ್ನೂರು ಮಠ ಮನೆ ಒಳಗ ಈಗ ಸದ್ಯಕ್ಕೆ ಹಿಂಗ ಸಿದ್ಧಾಟಿಗೆ ಅದ.
ಹೌದ.
ನಮ್ಮ ಅಪ್ಪಗೆ ನಾವು ಏನು ಕೇಳೋದೈತಿ ಅಂತ ಕೇಳಿದ್ರ, ಮುತ್ಯ ಮಾಳಿಂಗರೇನು ಕೂಡ ಗುರು ಸೇವಾ ಮಾಡ್ಯಾನ, ಪರಮಾತ್ಮ ಬಂದು ಮುಂಡಾಸ್ ಕೊಟ್ಟಾನ ಮುತ್ಯ ಮಾಳಿಂಗರನಿಗೆ.
ಹಾ ಹಾ. ಮಾಡ್ಯಾನ್ರಪ್ಪ. ಹೌದ. ಹೌದ.
ಮುತ್ಯ ಮಾಳಿಂಗರ ಗುರು ಸೇವಾ ಮಾಡ್ಯಾನ, ಪರಮಾತ್ಮ ಮುಂಡಾಸ್ ಕೊಟ್ಟಾನ. ಮೂರು ಮಠಗಳಿಗೆ ಹಗಲ ಭಾಗ್ಯದ ಸೇವಾ ಮಾಡ್ಯಾನ.
ಹೌದ.
ಅಂದ್ರ ಕುರಿಗಳನ್ನ ಕೈದಾನ.
ಹೌದ.
ರಾತ್ರಿ ತಿರುಗಾಡಿ ಕ್ವಾನೂರು ಮಠ, ಹೂನೂರು ಮಠ, ಶಿಡ್ಯಾನ ಮಠ ಹಿಂಗ ತಿರುಗಾಡಿ ಗುರುನಾಥನ ಪೂಜೆ ಪುನಸ್ಕಾರ ಮಂತ್ರ ಪಠನ ಮಾಡಿ.
ಹಾ ಹಾ.
ಏನು ಗುರುನಾಥನ ಸೇವೆ ಒಂದೇ ತರ ಅಲ್ಲ, ಅಂಗೈಗೆ ಐನೂರು ಲಿಂಗ, ಮುಂಗೈಗೆ ಮುನ್ನೂರು ಲಿಂಗ, ಮಂಡಿಗೆ ಸಾವಿರ ಲಿಂಗ.
ಹೌದ. ಹೌದ.
ಮತ್ತು ನೋಡಿದ್ರೆ ಹಗಲು ಭಾಗ್ಯದ ಸೇವೆ ಮಾಡ್ತಿರ್ತಕ್ಕಂಥ ಮಾಳಪ್ಪ.
ಹೌದ.
ಅವನ ಹೊಟ್ಟಿಲೂ ನಾಲ್ಕು ಮಂದಿ ಮಕ್ಕಳದಾರ.
ಹುಟ್ಟ್ಯಾರ್ರಿಪ್ಪ.
ರೆಬ್ಬರಾಯ, ಬೀರ್ಮುತ್ಯ, ಕಣ್ಮುತ್ಯ, ಸೋಮನ ಮುತ್ಯ.
ಹೌದ.
ಆ ಸಿದ್ಧ ಮಾಳಿಂಗರಾಯ ಮಕ್ಕಳಿಗೆ ಏನು ಕೊಟ್ಟಾನೋ ಏನು ಕೊಟ್ಟಿಲ್ಲೋ.
ಹೌದ.
ಏನಾದ್ರೂ ಕೊಟ್ಟಾನಂದ್ರೆ ಅಂದ್ರ ಅಪ್ಪಾಜಿ ಅವ್ರು ಇಂಥಂಥದ್ದು ಕೊಟ್ಟಾನ, ಇದನ್ನ ತಗೊಂಡು ಮಕ್ಕಳದಾರತ್ತ ದೈವಕ್ಕೆ ತಿಳಿಸ್ಕೊಡ್ರಿ.
ಹೌದ.
ಏನೂ ಕೊಟ್ಟಿಲ್ಲಪ್ಪ, ಎಲ್ಲ ಅವನ ತಕ ಐತೆ ಸಾಹಿತ್ಯ ಅಂದ್ರೆ ಅಂದ್ರ ಹೌದೆಲ್ಲ ಅವನ ತಕರೆ ಸಾಹಿತ್ಯ ಐತೆ ನಂಗೆ ದೈವಕ್ಕೆ ತಿಳಿಸ್ಕೊಡ್ತೀರಂತಕ್ಕಂಥ ಮಾತನ್ನು ಹೇಳಿ ಆ ಮಕ್ಕಳಿಗೆ ಮಾಳಿಂಗರ ಏನು ಕೊಟ್ಟಾನೋ ಏನು ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನ ನಾವು ಕೇಳಿ ಬಂಧುಗಳೇ, ಎಲ್ಲರೂ ನೆನಪಿನಲ್ಲಿ ಇಟ್ಟುಕೊಂಡು ಅಪ್ಪಾಜಿ ಅವರು ಯಾನ ಮುಂದಿನ ಪಾಳಿಯಲ್ಲಿ ಹೇಳ್ತಾರೆ, ತಾವೆಲ್ಲರೂ ತಮ್ಮ ಗಮನಕ್ಕೆ ತಗೋತೀರಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಐದು ನುಡಿ ಚಾಲ್ ಹಾಡಿ ಯಥಾ ಪ್ರಕಾರ ಉಭಯ ಕಲಾವಿದ್ರು ಪಾಳಿ ಕೊಟ್ಟು ಬಿಡ್ತೀವಿ.
ಹೌದ್. ಹೌದ್. ಹಾ ಹಾ. ಹಾ. ಹೌದ.